ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮಹತ್ವದ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ, ಮಾತನಾಡ್ತಾ ಇದ್ದಾರೆ, ಏನೆಲ್ಲ ಹೇಳ್ತಾ ಇದ್ದಾರೆ ಬನ್ನಿ ನೋಡು.
ಒಬ್ಬ ಪ್ರಮುಖವಾದಂಥ ನಿರ್ಣಯಗಳನ್ನು ಚುನಾವಣೆ ನಂತರವಾದರೂ ಎಷ್ಟು ಕಡೆ ಹೋಗಿ ಭೇಟಿ ಮಾಡಿದ್ದೀರಿ? ನಿನ್ನೆ ನಿಮ್ಮ ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾರೆ, ಸುಮಾರು ಎರಡು ಸಾವಿರಕ್ಕೂ ಹೆಚ್ಚಿನ ಹಳ್ಳಿಗಳಲ್ಲಿ ಈ ಇಂಥ ಮಳೆ ಆದರೂ ನೀರಿನ ಸಮಸ್ಯೆ ಕುಡಿಲಿಕ್ಕೆ ಇದನ್ನು ಹೇಳಿದ್ದಾರೆ ನಿನ್ನೆ ದಿನ. ಇಂಥ ಒಂದು ಪರಿಸ್ಥಿತಿನಲ್ಲಿ ಸರ್ಕಾರ ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತು? ಯಾವುದಾದ್ರು ಜಿಲ್ಲೆಯಲ್ಲಿ ಮಂತ್ರಿಗಳು ಉಳ್ಕೊಂಡು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟು ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಒಂದು ವಾತಾವರಣ ನಾವು ಎಲ್ಲೂ ಕಾಣಲಿಲ್ಲ. ಇದು ಈ ಸರ್ಕಾರದ ಒಂದು ವರ್ಷದ ಸಂಪೂರ್ಣವಾಗಿ ರಾಜ್ಯದ ಅಭಿವೃದ್ಧಿ ಸ್ಥಗಿತ ಆಗಿರ್ತಕ್ಕಂಥದ್ದೇನಿದೆ, ಯಾವುದೇ ರೀತಿಯ ನಾಡಿನ ಅಭಿವೃದ್ಧಿಗೆ ಪೂರಕವಾದಂಥ ಒಂದೇ ಒಂದು ಯೋಜನೆಗಳು ಇವರು ಮಾಡಿದ್ದೇವೆ ಅಂತಕ್ಕಂಥದ್ದಿಲ್ಲ. ಇಲ್ಲಿ ಕಳೆದ ಒಂದು ವರ್ಷದಲ್ಲಿ ಆಗಿರತಕ್ಕಂಥ ಕೆಲಸಗಳು, ಹಿಂದೆ ಐದು ವರ್ಷದಲ್ಲಿ ಸರ್ಕಾರಗಳು ತೆಗೆದುಕೊಂಡಂಥ ಕೆಲವು ಆಡಳಿತಾತ್ಮಕ ಅಂತ ಮಂಜೂರಾತಿಗಳೇನಿದೆ, ಆ ಐದು ವರ್ಷದಿಂದ ಇದ್ದಂಥ ಮಂಜೂರಾತಿಗಳಿಗೆ ಆ ಕೆಲಸವನ್ನು ಮುಂದುವರಿಸಿದ್ದು ಬಿಟ್ಟರೆ ಈ ಸರ್ಕಾರದಿಂದ ಹೊಸದಾಗಿ ಯಾವುದೇ ಕಾರ್ಯಕ್ರಮಗಳಿಲ್ಲ. ವರ್ಗಾವಣೆ ದಂಧೆ ಅಂತೂ ಏನು ಕೇಳಲೇಬೇಕಾಗಿಲ್ಲ. ಈಗಲೂ ಸಹ ಕಾಂಟ್ರಾಕ್ಟ್ಗಳು ಮೊನ್ನೆ ತಾನೇ ಕಾರ್ಪೊರೇಷನ್ನ ಗುತ್ತಿಗೆದಾರರು ಏನು ಹೇಳಿಕೆ ಕೊಟ್ಟಿದ್ದಾರೆ ಮೂರ್ನಾಲ್ಕು ದಿವಸದಿಂದ. ಇನ್ನು ವರ್ಗಾವಣೆಗೆ ಅದೆಂಥದ್ದು ಹೊಸ, ಅದಕ್ಕೇನು ಹೇಳ್ತೀರಿ, ಸೈನು ಅಂದರೆ ಹೊಸದಾಗಿ ಸನ್ನೆ ಅಂತ ಕರಿತೀರೋ ಏನಂತ ಕರಿತೀರಿ ಅದಕ್ಕೆ, ಆ ಸಿಂಬಲ್ಲು ವರ್ಗಾವಣೆಗೆ ಅದೆಂಥದ್ದು ಸಿ ಆರ್ ಎಸ್ ಫಂಡ್ ಇತ್ತಲ್ಲ, ಸಿ ಆರ್ ಎಸ್ ಫಂಡನ್ನು ವರ್ಗಾವಣೆಗೆ ಸಿಂಬಲ್ ಆಗಿ ಇಟ್ಕೊಂಡ್ರು ಸನ್ನೆ ಕೊಡೋದಕ್ಕೆ. ವರ್ಗಾವಣೆ ಸಿ ಎಸ್ ಆರ್ ಫಂಡನ್ನ ಯಾವ ರೀತಿ ಆ ಸಿ ಎಸ್ ಆರ್ ಹೆಸರೇಳಿ ವರ್ಗಾವಣೆಗೆ ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕು ಅಂತಕ್ಕಂಥದ್ದಕ್ಕೂ ಒಂದು ಹೊಸ ಸಾಧನೆ ಮಾಡ್ಕೊಂಡ್ರು. ಅಭಯ ಅಂತ ಹೇಳಿದ್ದೀಯಲ್ಲ, ಅದು ಒಂದು ಸದ್ ದೊಡ್ಡ ಸಾಧನೆನೇ. ಈ ಸರ್ಕಾರ ಮಾಡಿದ್ದು ಈ ರೀತಿಯ ಸಾಧನೆಗಳು ಬಿಟ್ಟರೆ ನಾಡಿನ ಜನತೆಯ ಬದುಕಿನ ಜೊತೆ ಚೆಲ್ಲಾಟ ಆಡಿದ್ದಾರೆ. ಹಲವಾರು ಕಡೆ ಮನೆಗಳು ಕುಸಿದು ಬಿದ್ದಿದೆ. ಕೆಲವು ಕಡೆ ಕಾರ್ಪೊರೇಷನ್ ಮನೆಗಳು, ನಿಮ್ಮ ಬಹು ಅಂತಸ್ತಿನ ಮನೆಗಳನ್ನು ಕಟ್ಟಿ ಎರಡು ಮೂರು ದಿವಸದಿಂದ ಯಾವುದೋ ಚಾನಲ್ಗಳಲ್ಲಿ ಹೊಡಿತಾ ಇದ್ದೀರಿ, ಮೇಲ್ಗಡೆಯಿಂದ ನೀರು ಸುರಿತಾ ಇರೋದು, ಆ ಮನೆಗಳಲ್ಲಿ ಆ ಮದ್ಯದ ಬಾಟ್ಲುಗಳು ಕ್ಲೀನ್ ಇಲ್ಲದೆ ಇರ್ತಕ್ಕಂಥದ್ದು, ಅವ್ರು ವಾಸ ಮಾಡಲಿಕ್ಕೆ ಸಮಸ್ಯೆ ಇರ್ತಕ್ಕಂಥದ್ದನ್ನು ಅಧಿಕಾರಿಗಳ ಮುಂದೆ ತಂದರೂ ಏನೂ ಪ್ರಯೋಜನ ಆಗಿಲ್ಲ. ಇವತ್ತು ಅದು ಎಂಥದ್ದು ಪ್ರದಕ್ಷಿಣೆ ಮಾಡ್ತಾರಂತಲ್ಲ, ನಗರ ಪ್ರದಕ್ಷಿಣೆನ, ಸಿಟಿ ರೌಂಡ್ ನಗರ ಪ್ರದಕ್ಷಿಣೆ ಇವತ್ತು ಎಲ್ಲೋಯ್ತೆ? ಕಳೆದ ವರ್ಷವೂ ಮಾಡಿದ್ರಿ ನಗರ ಪ್ರದಕ್ಷಿಣೆ, ಕಳೆದ ಬಾರಿನೂ ನಗರ ಪ್ರದಕ್ಷಿಣೆ ಮಾಡಿ ಏನು ಜನರ ಸಮಸ್ಯೆಗೆ ಪರಿಹಾರ ತಂದು ಕೊಟ್ರಿ ಬೆಂಗಳೂರು ನಾಗರಿಕರಿಗೆ? ಎಷ್ಟು ಮನೆಗಳು ಬಿದ್ದೋಗಿದ್ದಾವೆ ಮಾಹಿತಿ ತರಿಸ್ಕೊಂಡಿದ್ದೀರಾ ಈಗ ಮಳೆಯಲ್ಲಿ ಕಳೆದ ಒಂದು ವಾರದಿಂದ? ಇದು ಈ ಸರ್ಕಾರದ ವೈಫಲ್ಯಗಳೇನಿದೆ, ಜನಕ್ಕೆ ಬೇಸರ ಆಗಿರ್ತಕ್ಕಂಥದ್ದು ಸತ್ಯ ಇದೆ. ಇವರು ಎಷ್ಟೇ ನಮ್ಮ ಸಾಧನೆ ಸಾಧನೆ ಅಂತ ಇಲ್ಲಿ ಇವತ್ತಿಂತ ಇಲ್ಲಿ ನಮ್ಮ ಪ್ರೆಸ್ ಕ್ಲಬ್ನಲ್ಲಿ ಮೀಟ್ the ಪ್ರೆಸ್ಸಲ್ಲಿ ಪಾಪ ಮಾಡ್ಕೊಂಡಿರ್ಬೋದು. ಯಾಕೋ ಈ ಪೆನ್ ಡ್ರೈವ್ ಸಾಧನೆ ಒಂದು ಹೇಳಲಿಲ್ಲ. ಪೆನ್ ಡ್ರೈವ್ ಸಾಧನೆನೂ ನಾನು ಹೇಳ್ಬೋದು ಇವತ್ತು ಅಂತ ಅಂದ್ಕೊಂಡಿದ್ದೆ. ರಾಜ್ಯದಲ್ಲಿ ಅತ್ಯಂತ ವಿದ್ಯುತ್ ಸಂಚಲನವನ್ನು ಮೂಡಿಸಿರ್ತಕ್ಕಂಥ ವಿಶ್ವದಾದ್ಯಂತ ಆ ಒಂದು ವಿಷಯದ ಬಗ್ಗೆ ಏನು ಸರ್ಕಾರ ಕ್ರಮ ತೆಗೆದುಕೊಂಡಿದೆ ಅಂತಕ್ಕಂಥ ಮಾಹಿತಿನಾದರೂ ಇಡ್ತಾರೇನೋ ಅಂತ ಅಂದ್ಕೊಂಡಿದ್ದೆ ನಾನು. ವಿದ್ಯುತ್ ಸಂಚಾರ ಆಗೋಯ್ತು ಎಲ್ಲ ಕಡೆ ಸಂಚಲನ. ಇದು ನಾನು ಇನ್ನೂ ಎಳಿಲಿಕ್ಕೆ ಹೋಗೋದಿಲ್ಲ, ನಿಮ್ಗೆ ಹಿಂಸೆ ಆಗ್ಬೋದು. ಸರ್ಕಾರ ಸಾಧನೆ ಬಗ್ಗೆ ನಾ ನಾನು ವೈಯಕ್ತಿಕವಾಗಿ ಅಧಿಕಾರ ನಡೆಸಿದ್ದೇನೆ ಎರಡು ಬಾರಿ. ಅದು ಹತ್ತು ಇಪ್ಪತ್ತು ತಿಂಗಳಿರ್ಬೋದು, ಹದಿನಾಲ್ಕು ತಿಂಗಳು. ನಾನೇನು ಜಾಹೀರಾತು ಕೊಟ್ಟು ಪ್ರಚಾರ ಪಡೆಯೋಕ್ಕೆ ಹೋಗಲಿಲ್ಲ. ನನಗೂ ಅನುಭವ ಇದೆ. ಈ ಸರ್ಕಾರ ರಾಜ್ಯದ ಜನತೆಯ ತೆರಿಗೆ ಹಣವನ್ನು ಯಾವ ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಂಡು ಬರೀ ಜಾಹೀರಾತಿನ ಸರ್ಕಾರವಾಗಿ ಕಳೆದಿದ್ದಾರೆ ಸಮಯ ಒಂದು ವರ್ಷ. ಇದು ಜಾಹೀರಾತು ಸರ್ಕಾರ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇದು ಸಾಧನೆ, ಜಾಹೀರಾತಿನ ಸಾಧನೆ. ಇನ್ನು ನಿಮ್ಮೆಲ್ಲರಿಗೂ ಬೇಕಾಗಿರ್ತಕ್ಕಂಥ ಪ್ರಮುಖವಾದ ಸುದ್ದಿ ಗೊತ್ತು ನನಗೆ. ಇದೆಲ್ಲ ಈ ಒಂದು ಸರ್ಕಾರ ಸಾಧನೆ ಇದರ ಬಗ್ಗೆ ಎಲ್ಲ ನಿಮಗೂ ಏನು ಇಂಟ್ರೆಸ್ಟ್ ಇಲ್ಲ, ಗೊತ್ತು ನನಗೆ. ಇರ್ತಕ್ಕಂಥ ಒಂದು ಕುತೂಹಲ, ಪ್ರತಿದಿನ ಏನು ನಡೀತಾ ಇದೆ ವಿದ್ಯುತ್ ಸಂಚಲನ ಅಂತಕ್ಕಂಥದ್ದು ಏನು ಹೇಳಿದ್ದೇನೆ, ಅದು ನಿಮ್ಮೆಲ್ಲರಿಗೆ ಬೇಕಾಗಿರ್ತಕ್ಕಂಥ ಪ್ರಮುಖವಾದಂಥ ವಿಷಯ. ನಾನು ಒಪ್ತೀನಿ. ಇವತ್ತು ಪ್ರಜಾವಾಣಿ ಪತ್ರಿಕೆ ನಿಜಕ್ಕೂ ನನ್ನ ಮನಸ್ಸಿಗೂ ನೋವಾಯಿತು, ನಿಜಕ್ಕೂ ನನ್ನ ಮನಸ್ಸಿಗೂ ನೋವಾಯಿತು. ದೀರ್ಘ ರಜೆ ಪಡೆಯಲು ಹಿಂಜರಿಕೆ, ಶೀಲ ಶಂಕಿಸುವ ಆತಂಕ, ತೊಳಲಾಟದಲ್ಲಿ ಮಹಿಳಾ ಸಿಬ್ಬಂದಿ.
ಈ ರೀತಿಯ ಒಂದು ಮಾನಸಿಕ ಯಾತನೆ ಅನುಭವಿಸ್ತಾ ಇರ್ತಕ್ಕಂಥ ನನ್ನ ಸಹೋದರಿಯರಿಗೆ, ತಾಯಂದರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.